ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಬರ್ರಿ, ಯಾತ್ರೆಯ 4ನೇ ಭಾಗವನ್ನು ಈ ವಿಡಿಯೋದೊಳಗೆ ನೋಡ್ಕೊಂಬರೋಣಂತ. ಇನ್ನು ನಾವೇನಂದ್ರೆ ಕಾಶಿಯಿಂದ ಈಗ ಮತ್ತೆ ಅಯೋಧ್ಯೆಗೆ ಹೊಂಟೇವೆ ನೋಡ್ರಿ. ಇಲ್ಲೇನದ ಕಾಶಿ ಒಳಗೆ ನಾವು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ರೂಮ್ ಖಾಲಿ ಮಾಡಿದ್ವಿ. ಮತ್ತೇನದ ಎಲ್ಲೇ ಇದ್ದಂಥ ಒಂದು ಪಾಪಡಿ ಚಾಟ್ ತಿಂದು ನಾವು ಟಿಫನ್ ಮಾಡ್ಕೊಂಡ್ವಿ. ಮತ್ತು ನಾವು ಬಸ್ ಮುಖಾಂತರ ಹೋಗೋದ್ರಿಂದ ಮತ್ತೆ ಕಾಶಿ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಬಸ್ ಹತ್ತಿ ನಾವು ಅಯೋಧ್ಯೆಗೆ ಹೊಂಟೀವಿ. ಅಯೋಧ್ಯೆ ಏನದ ಕಾಶಿಯಿಂದ 300 ಕಿಲೋಮೀಟ್ರ್ ಅದ, ಅಂದ್ರೆ 5ರಿಂದ 6 ತಾಸು ಆಗ್ಬೋದು ಅನ್ಕೋತೀನಿ. ಅಲ್ಲಿಗೆ ಹೊಂಟೇವಿ ಈಗ ನೋಡ್ರಿ. ಇದು ಗಂಗಾ ನದಿ ಕಾಣಿಸ್ತದ. ಕಾಶಿದು ಈ ಭಾಗದ ಏನದ ಪಟ್ನ ನೀವು ನೋಡ್ಬೋದು. ಭಾಳ ದೊಡ್ಡದದ ಕಾಶಿ. ಇದೇನದ ಹಾಸ್ಪಿಟಲು, ಆಮೇಲೆ ಏನು ಕಾಲೇಜು ಇವೆಲ್ಲ ಏನದ ನೋಡ್ರಿ ಕಾಶಿ ಒಳಗೆ ಹಿಂಗೆಲ್ಲ ಅದ. ಇಲ್ಲಿಂದ ನಾವೇನದ 9 ಗಂಟೆಗೆ ನಾವು ಬಿಟ್ವಿ ಅಂದ್ರೆ 9 ಗಂಟೆಗೆ ನಮಗೆ ಬಸ್ ಇತ್ತು ಅಯೋಧ್ಯದ್ದು. 9 ಗಂಟೆಗೆ ನಾವೇನದ ಅಯೋಧ್ಯೆಗೆ ಹೊಂಟೇವಿ. ಇಲ್ಲಿ ಒಂದು ಕಡೆ ಏನದ ಮಧ್ಯಾಹ್ನ 3 ಗಂಟೆ ಸುಮಾರು ನಮಗಿಲ್ಲೇ ಊಟಕ್ಕೆ ನಿಲ್ಸ್ಯಾರ ಒಂದು ಕಡೆ ಡಾಬಾದೊಳಗೆ. ಇದು ನೋಡ್ರಿ, 5:30ಗೆ ನಾವೇನದ ಅಯೋಧ್ಯ ಮುಟ್ಟಿದ್ವಿ. ಇದು ಅಯೋಧ್ಯ ಸಿಟಿ ಅದ, ಅಂದ್ರೆ ಅಯೋಧ್ಯ ನಗರ ಎಂಟ್ರಿ ಆತಿ ಈಗ ನಮಗಿಲ್ಲೇ. ಅಂದ್ರೆ ಮಾರ್ಕೆಟ್ನೊಳಗನ ಬಸ್ ಹೋಗ್ತದೆ. ಹಿಂಗಾಗಿ ಇದನ್ನೆಲ್ಲ ಮಾರ್ಕೆಟ್ ನೋಡ್ಬೋದು ನೀವು, ಅಯೋಧ್ಯ ಮಾರ್ಕೆಟ್. ಮತ್ತು ಅಲ್ಲಿ ಟ್ರೈನ್ ಬರ್ತದಂತ ಗೇಟ್ ಹಾಕಿದ್ರು. ಒಂದು 10-15 ನಿಮಿಷ ನಾವು ನಿಂತ್ಕೋಬೇಕಾತು. ಈಗೇನದ ಪೂರ್ಣ ಅಯೋಧ್ಯ ಊರೊಳಗನ ಬಸ್ ಬರ್ತದೆ. ಬಸ್ ಸ್ಟ್ಯಾಂಡ್ ಏನದ ಅಗದಿ ನಡು ಅದ. ಹಿಂಗಾಗಿ ನಾವೆಲ್ಲ ಏನದ ನೋಡ್ರಿ, ಕಾಯಿಪಲ್ಯ ಅದು ಹಣ್ಣು ಹೂವು ಎಲ್ಲ ಫ್ರೆಶ್ ಇತ್ತು. ಸಾಯಂಕಾಲ 5:30 ಆಗಿತ್ತು ಈಗ ಟೈಮು. ಈಗೇನದ ನಾವು ಬಸ್ ಸ್ಟ್ಯಾಂಡಿಗೆ ಬಂದೇವು ನೋಡ್ರಿ, ಅಯೋಧ್ಯೆ ಬಸ್ ಸ್ಟ್ಯಾಂಡಿಗೆ. ಇದೇನದ ಯಾತ್ರಾ ಸ್ಥಳ ಆಗಿರೋದ್ರಿಂದ ನಾನಾ ಥರದ ಅಂಗಡಿಗಳು ಇಲ್ಲಿ ಸಿಗ್ತಾವೆ. ಅಂದ್ರೆ ಪೂಜಾ ಸಾಮಾನಾತು, ಡ್ರೆಸ್ಸುಗಳು ಎಲ್ಲ ನಾನಾ ನಮೂನೆ, ಅಂದರೆ ಬೇಕಾದಷ್ಟು ಜನ ಬರ್ತಿರ್ತಾರೆ ನೋಡ್ರಿ. ಹಿಂಗಾಗಿ ಸಾಮಾನೆಲ್ಲ ಬೇಕಾದಷ್ಟು ಸಿಗ್ತಾವೆ. ಈಗ ಮಾರ್ಕೆಟ್ನೊಳಗೆ ಹಾಸೆ ನೋಡ್ರಿ, ನಾವೇನದ ಬಸ್ ಸ್ಟ್ಯಾಂಡಿಗೆ ಬರ್ಲಿಕ್ಕೆ ಹತ್ತೇವಿ ಈಗ ಅಯೋಧ್ಯೆ ಬಸ್ ಸ್ಟ್ಯಾಂಡಿಗೆ. ಇವೆಲ್ಲ ಟ್ಯಾಕ್ಸಿಗಳೇನು ಕಾಣಿಸ್ಲಿಕತ್ತಲ್ಲ, ಇವೆಲ್ಲ ಕುಂಭಮೇಳಕ್ಕೆ ಹೋಗಿ ಎಲ್ಲರೂ ಇಲ್ಲೇ ಬಂದಾರ ನೋಡ್ರಿ. ಅಯೋಧ್ಯದ ರಾಮದೇವ್ರ ದರ್ಶನ ತೊಗೋಬೇಕಂತ ಹೇಳಿ ಇವೆಲ್ಲ ಟ್ಯಾಕ್ಸಿಗಳೇನವ ಬಂದಾವ. ಇದನ್ನು ನಿಂದಿರ್ಸ್ಲಿಕ್ಕೂ ಒಂದು ಕಡೆ ಜಾಗ ಇತ್ತು. ಹಿಂಗಾಗಿ ಬಂದವರೆಲ್ಲ ಏನದ ಒಂದು ಕಡೆ ಟ್ಯಾಕ್ಸಿ ನಿಲ್ಲಿಸ್ಲಿಕ್ಕೂ ಅಲ್ಲಿ ಜಾಗ ಮಾಡಿದ್ರು. ಇಲ್ಲೆಲ್ಲ ಬರ್ಲಿಕ್ಕೆ ಇವು. ಈಗೇನದ ಜನ ಸಿಕ್ಕಾಪಟ್ಟೆ ಇರೋದ್ರಿಂದ ರೋಡೆಲ್ಲ ಏನಾಗ್ತದೆ, ಧೂಳಾಗ್ತದೆ, ಮಣ್ಣು ಸಣ್ಣ ಹುಡಿ ಅಂತದು. ಹಿಂಗಾಗಿ ಎಲ್ಲ ರೋಡ್ಗೆ ಏನದ ನೀರು ಹಾಕ್ಲಿಕತ್ತಿದ್ರು ನೋಡ್ರಿ, ಥಳಿ ಹೊಡೆದಂಗೆ ಮಾಡ್ಲಿಕತ್ತಿದ್ರು. ಇದು ನೋಡ್ರಿ, ಬಸ್ ಸ್ಟ್ಯಾಂಡ್ ಹತ್ತಿರ ಬಂದಂಗೆಲ್ಲ ಸ್ವಲ್ಪ ಟ್ರಾಫಿಕ್ ಆಯ್ತು. ಅಂದ್ರೆ ಇಲ್ಲಿ ಜನ ಭಾಳ ಇದ್ದರು. ಹಿಂಗಾಗಿ ಒಂದು ಸ್ವಲ್ಪ ನಿಧಾನಾಗಿ ನಾವು ಬಸ್ ಸ್ಟ್ಯಾಂಡ್ ಸೇರ್ಕೊಂಡ್ವಿ. ಈಗ ನೋಡ್ರಿ ಅಯೋಧ್ಯೆ ಎಂಟ್ರಿ ಆಯ್ತು. ಸ್ಟಾರ್ಟಿಂಗ್ ಬಂದ ಕೂಡ ಏನದ ಸೂರ್ಯ ವಂಶಸ್ಥನಾದ ಶ್ರೀರಾಮ ದೇವ್ರದ್ದು ಹಿಂಗೆ ಇರೋದ್ರಿಂದ ದೊಡ್ಡ ಸೂರ್ಯ ಅಂದೊಂದು ಇದನ್ನು ಮಾಡಿಕೊಂಡು ಅಂದ್ರೆ ಮೂರ್ತಿ ಮಾಡಿ ಅದಕ್ಕೆ ಆರ್ಚ್ ಮಾಡ್ಯಾರ. ಅದ್ರೊಳಗಿಂದ ನಾವೇನದ ಅಯೋಧ್ಯೆ ಒಳಗೆ ಹೋಗ್ಬೇಕು. ಆಮೇಲೆ ಏನದ ಆ ಕಡೆ ಈ ಕಡೆ ಗೋಡೆಗೆಲ್ಲ ರಾಮಾಯಣದ ಕಥೆದೇನದ ಚಿತ್ರ ಬಿಡಿಸ್ಯಾರ. ನೋಡ್ಲಿಕ್ಕೆ ಭಾಳ ಚಂದ ಅನಿಸ್ತದ. ಎಲ್ಲ ಸೀತಾಮಾತಾ ಅಯ್ಯೋ ಇದು ಲಂಕಾದೊಳಗಿದ್ದಿದ್ದು, ಮಾರುತಿರಾಯ ಲಂಕಾ ಸುಟ್ಟದ್ದು, ಇಂಥವೆಲ್ಲ ಚಿತ್ರಗಳನ್ನೇನದ ಗೋಡೆ ಮೇಲೆಲ್ಲ ಬಿಡಿಸ್ಯಾರ. ಇದು ನೋಡ್ರಿ ಆರ್ಚ್ ಅದ. ಈ ಆರ್ಚ್ನೊಳಗಿಂದ ನಾವು ಒಳಗೆ ಹೋಗ್ಬೇಕು. ದೊಡ್ಡ ರೋಡ್ ಅದ, ಡಬಲ್ ರೋಡ್ ಅದ, ಮತ್ತು ದೊಡ್ಡ ದೊಡ್ಡ ಲೈಟ್ ಹಾಕ್ಯಾರ. ರಾತ್ರಿ ಅಂತೂ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತದೆ ಎಲ್ಲಾನು ನೋಡಲಿಕ್ಕೆ.
ಭಾಳ ಭವ್ಯವಾಗಿ ಮಾಡ್ಯಾರ ಅಗದಿ. ಅಯೋಧ್ಯೆ ಅಂದ್ರೆ ಒಂಥರ ಇದು ಎಲ್ಲೋ ಬಂದೀವಿ ಅಂತ ಹೇಳಿ ಒಂಥರ ಖುಷಿ ಅನ್ನಿಸ್ತದೆ ಮನಸ್ಸಿಗೆ. ಹಿಂಗೆ ನಾವು ಏನದ ಇಲ್ಲೇ ನಮ್ಗೆ ಇಲ್ಲಿ ಒಬ್ಬರು ಗುರುಗಳು ಗೊತ್ತಿದ್ರು ಇದು ನಮ್ಗೆ. ಹಿಂಗಾಗಿ ಅವ್ರು ನಮ್ಗೆ ಫೋನ್ ನಂಬರ್ ಇತ್ತು ಅವ್ರದ್ದು ನಮ್ಗೆ. ಆಮೇಲೆ ನಾವು ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ ಹಿಂಗೆ ರೂಮ್ ಬೇಕಂತ. ಅವ್ರು ಇಲ್ಲ ಬರ್ರಿ ಅಂದರು. ಹಿಂಗೆ ಅಲ್ಲಿ ಇಲ್ಲಿಂದ ಅವ್ರ ಮನೆ ಏನದ ಬಸ್ ಸ್ಟ್ಯಾಂಡಿಂದ 2 ಕಿಲೋಮೀಟ್ರ್ ಆಗ್ತದೆ. ಅದಕ್ಕೆ ನಾವೇನದ ಆಟೋದೊಳಗೆ ಹೊಂಟೀವಿ. ಆಟೋದೊಳಗೆ ಹೋದ್ರು ನಮ್ಗೆ 1-1.5 ಕಿಲೋಮೀಟ್ರ್ ಅಷ್ಟೇ ನಮ್ಗೆ ಆಟೋ ಕರ್ಕೊಂಡು ಹೋಗ್ತಾರೆ, ಮನೆವರೆಗೂ ಹೋಗಂಗಿಲ್ಲ. ಇಲ್ಲೂ ಏನದ ಮನೆ ಅಗದಿ ಹತ್ತಿ ಹತ್ತಿ ಸಂದಿರೋದ್ರಿಂದ ಮನೆ ಒಳಗೆ ಭಾಳ ಹತ್ತದ. ಹಿಂಗಾಗಿ ನಾವು ಇಲ್ಲೇ ನಿಲ್ಸಿದ್ರು ನಮಗೆ ಈ ಕ್ರಾಸಿಗೆ ನಿಲ್ಸಿದ್ರು. ಇಲ್ಲಿಂದ ನಾವು ನಡ್ಕೋತ ಹೋದ್ವಿ. ಇದೇನದ ಲತಾ ಮಂಗೇಶ್ಕರ ಸರ್ಕಲ್ ಅಂತ ಹೇಳ್ತಾರೆ ನೋಡ್ರಿ. ಇಲ್ಲಿ ದೊಡ್ಡ ಕಲ್ಲಿಂದ ವೀಣೆ ಮಾಡ್ಯಾರ, ಭಾಳ ಚಂದದ ಈ ವೀಣೆ. ಇದು ಇಲ್ಲಿ ಇಳ್ಕೊಂಡು ನಾವೇನದ ಮೊದಲು ನಡ್ಕೋತ ಬಂದ್ವಿ. ಭಾಳ ಹಸಿವಾಗಿತ್ತು ಅಂಥೇಳಿ ಇಲ್ಲೇನದ ಅಯೋಧ್ಯೆ ಎಕ್ಸ್ಪ್ರೆಸ್ ಅನ್ನೋ ಒಂದು ಹೋಟೆಲ್ನೊಳಗೆ ನಾವು ಊಟ ಮಾಡ್ಕೊಂಡ್ವಿ ರಾತ್ರಿದು. ಅಂದರೆ ಈಗ 7:30 ಆಗಿತ್ತು ನೋಡ್ರಿ ನಾವು ಇಲ್ಲಿ ಬಂದಾಗ. 7:30ಗೆ ಊಟ ಮಾಡಿಬಿಟ್ವಿ. ಮತ್ತೆ ಎಷ್ಟೊತ್ತು ಆಗ್ತದೋ ಏನೋ ಅಂಥೇಳಿ ನಾವು ಊಟ ಮಾಡ್ಕೊಂಡು ರೂಮಿಗೆ ಹೋದ್ರಾತಂಥೇಳಿ ಇಲ್ಲಿ ಊಟ ಮಾಡ್ಲಿಕತ್ತೀವಿ. ಊಟ ಮಾಡಿ ಈಗ ರೂಮಿಗೆ ಹೊಂಟೀವಿ. ರೂಮ್ ಏನದ ನೋಡ್ರಿ, ಇದು ಏನದ ಕಾಳಾರಾಮ ಮಂದಿರ ಅಂಥೇಳಿ ಭಾಳ ಪ್ರಸಿದ್ಧ ಹಳೇ ಗುಡಿ, 500 ವರ್ಷದ ಗುಡಿ ಅದ. ಆ ಗುಡಿ ಮ್ಯಾನೇಜರ ಅಂದ್ರೆ ಟ್ರಸ್ಟಿ ಇದ್ದಾರ, ಮ್ಯಾನೇಜರ್ ಇದ್ದಾರ, ಅವ್ರ ಮನೆಯೊಳಗನ ನಾವು ರೂಮ್ ಅವ ಅಲ್ಲೇ ಇಳ್ಕೊಂಡಿದ್ವಿ. ಇದು ನೋಡ್ರಿ ಅವ್ರ ಮನೆ. ಅವ್ರ ಮನೆಯೊಳಗನ ಊಟ ಟಿಫನ್ ಎಲ್ಲ ಸಿಗ್ತದೆ. ಮತ್ತು ಇದು ರೂಮ್ ಅದ, ಬೇಕಾದಷ್ಟು ರೂಮೂ ಅವ. ಅವ್ರಿಗೆ ಫೋನ್ ಮಾಡಿ ಹೇಳಿದಾಗ ಬರ್ರಿ ಅಂತ ಹೇಳಿದರು. ಭಾಳ ಚಂದದ ಕಾಳಾರಾಮ ಮಂದಿರ. ಅದ್ರ ಎದುರುಗಡೆ ಇದು ಗೋರಾರಾಮ ಮಂದಿರ ನೋಡ್ರಿ. ಇದು ಅಗದಿ ಎದುರಾ ಬದ್ರದ. ಈ ರಾಮ ಮಂದಿರ ಬೆಳ್ಳಗದ ರಾಮದೇವರು, ಇದೇನದ ಕಪ್ಪಿದನ ಈ ರಾಮದೇವರು. ರಾಮ, ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ಲರೂ ಇದ್ದದ್ದು. ಇದು ಭಾಳ ಚಂದದ. ನಾವೆಲ್ಲ ಏನದ ಬ್ಯಾಗು ಅದು ಇಟ್ಟು ಫ್ರೆಶ್ ಅಪ್ ಆಗಿ ನಾವು ದೇವಸ್ಥಾನಕ್ಕೆ ಬಂದ್ವಿ.
ಜೈ ಜೈ ರಾಮ್, ಜೈ ಜೈ ರಾಮ್, ಜೈ ಜೈ.
ಇಲ್ಲಿ ಕಾಳಾರಾಮ ಮಂದಿರ ದೇವಸ್ಥಾನಕ್ಕೆ ಬಂದೀವಿ ನೋಡಲಿಕ್ಕೆ. ನೋಡ್ರಿ ಎಲ್ಲ ಸಂತ್ರದೇನದ ಫೋಟೋ ಹಾಕ್ಯಾರ ಇಲ್ಲಿ. ಮಹಾರಾಜರದ್ದು ಹಾಕ್ಯಾರ, ಬ್ರಹ್ಮಚೈತನ್ಯ ಬ್ರಹ್ಮಾನಂದ ಮಹಾರಾಜರದ್ದು ಹಾಕ್ಯಾರ, ಎಲ್ಲಾರ್ದು ರಾಮದಾಸರದು ಅಷ್ಟ್ರದ್ದು ಏನದ ಪ್ರತಿಯೊಬ್ಬರದು ಏನದ ಇಲ್ಲಿ ಇದನ್ನ ಹಾಕ್ಯಾರ. ಈ ಹುಡುಗಿ ನೋಡ್ರಿ ಭಜನೆ ಮಾಡ್ಲಿಕ್ಕತ್ತದ. ಭಾಳ ಅಂದ್ರೆ ಮಹಾರಾಷ್ಟ್ರದವ್ರು ಇವರು, ಭಾಳ ಅಂದ್ರೆ ಭಾಳ ಚಂದ ಭಜನೆ ಮಾಡ್ಲಿಕ್ಕತ್ತದ. ಕೇಳೋಣ ಈಗ ಅದನ್ನ.
बंधू दत्तात्रयास वर्णू राघवाचे यश, वर्णू राघवाचे यश, श्री गुरूंचा नामघोष, पूर्व पुण्य विशेष लक्ष पायी ठेविला म्हणा.
ಜೈ ಜೈ ರಾಮ್, ಜೈ ಜೈ ರಾಮ್. ರಾಮ್ ಇದ್ದಲ್ಲಿ ಹನುಮಪ್ಪ ಅಂಥೇಳಿ ಇಲ್ಲಿನೂ ಮಂಗಗಳು ಬೇಕಾದಷ್ಟವ ನೋಡ್ರಿ ಇಲ್ಲೇ ಅಯೋಧ್ಯದೊಳಗೆ. ಮತ್ತು ಇದೇನದ ಗೋರಾರಾಮ ಮಂದಿರ, ಅಗದಿ ಕಾಳಾರಾಮ ಮಂದಿರ, ಗೋರಾರಾಮ ಮಂದಿರ ಎರಡೂ ಇದ್ರ ಬದ್ರವ. ಇದು ಭಾಳ ಬೆಳ್ಳಗವ ಮೂರ್ತಿ. ಅವರು ನಮಗೆಲ್ಲ ಇತಿಹಾಸ ಹೇಳಲಿಕತ್ತಿದ್ರು, ಕೂಡಿಸ್ಕೊಂಡಿದ್ದೇವರು ಇದು ಈ ದೇವಸ್ಥಾನದ ಬಗ್ಗೆ ಎಲ್ಲ ಹೇಳಲಿಕತ್ತಿದ್ರು. ಮತ್ತು ನೀವು ಸ್ಟಾರ್ಟಿಂಗ್ ಬಂದ ಕೂಡ ಏನದ ಇಲ್ಲೇ ನಾಗೇಶ್ವರನಾಥ ದೇವಾಲಯ ಅದಂದ್ರೆ ಈಶ್ವರನ ದೇವಾಲಯದ ದೊಡ್ಡ ಗುಡಿ ಅದ. ನೀವು ಭಾಳ ಅಂದ್ರೆ ಭಾಳ ಚಂದದ. ಅಲ್ಲೇನದ 8 ಗಂಟೆಗೆ ಭಜನೆ ಅದ, ಅಂದ್ರೆ ಆರತಿ ಅದು ಆರತಿ ಮಾಡ್ತಾರೆ 8 ಗಂಟೆಗೆ ಈಶ್ವರ್ಗೆ. ಹಿಂಗಾಗಿ ನಾವು ಅಲ್ಲಿ ಹೋದ್ರಾತಂತ ಹೇಳಿ ಇಲ್ಲಿ ಬಂದೇವು ನೋಡ್ರಿ. ಈಗ ಭಾಳ ಅಂದ್ರೆ ಭಾಳ ದೊಡ್ಡ ಗುಡಿ ಅದ. ಮತ್ತು ಡಮರು ಅದು ಎಲ್ಲ ಬಾರಿಸ್ತಾರ. ಕೈಲಾಸದೊಳಗೆ ಇದ್ದೀವೇನೋ ಅನ್ನೋಂಗೆ ಅನಿಸ್ತದೆ. ಇವ್ರು ನೋಡ್ರಿ ಹೊರಗೆ ಹಿಂಗೆಲ್ಲ ಬಾರಿಸ್ತಿರ್ತಾರೆ ಆರತಿ ಟೈಮ್ಗೆ. ಈಗೆಲ್ಲ ಏನದ ಇದನ್ನ ಕೇಳಿ ನೋಡ್ಕೊಂಬರೋಣ ಅಂದ್ರೆ ಆರತಿ ಟೈಮಿಗೆ ಆರತಿ.
ಇಲ್ಲಿ ಕಾಣೋದೇನದ ರಾಮದೇವ್ರ ಮಂದಿರ ಅನ್ನೋದು ನೋಡ್ರಿ. ಎಲ್ಲಿ ನೋಡ್ತಿರಲ್ಲೇ ಗುಡಿ ಭಾಳ ಗುಡಿಗಳವ, ಅಷ್ಟೊಂದು ಚಂದದ ಅಯೋಧ್ಯ ನಗರ ಏನದ ನೋಡ್ರಿ. ರಾತ್ರಿ ಎಲ್ಲ ಹೆಂಗೆ ಕಾಣಿಸ್ಕತ್ತದ. ನಾವೇನದ ಎಲ್ಲ ಮುಗಿಸ್ಕೊಂಡಿಲ್ಲ, ಆರತಿ ಅದು ಮುಗಿಸ್ಕೊಂಡು ಹೋಗಿ ರೂಮ್ನೊಳಗೆ ಮಲ್ಕೊಂಡು ಮುಂಜಾನೆ ದಿನದ ನದಿ ಸ್ನಾನ, ದೇವ್ರ ದರ್ಶನ ಎಲ್ಲ ಹೆಂಗೆ ಹೆಂಗೆ ಆತಂಬೋದನ್ನು ಮುಂದಿನ ಭಾಗದೊಳಗೆ ನೋಡೋಣಂತ. ಶ್ರೀರಾಮ ಸಮರ್ಥ.